ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನೆಲ್. ನೀವು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಸ್ನ ನೋಡಿ ಅಂತ ಹೇಳಿ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಂದು ಫಲಾನುಭವಿಗಳಿಗೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸನ್ನು ನಿಮಗೆ ತಿಳಿಸಿದ್ದಾರೆ. ರಾಜ್ಯದ ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬ್ಯಾಂಕ್ ಬ್ಯಾಂಕಿಗೆ ಡಿ ಬಿ ಟಿ ಮುಖಾಂತರ ಒಟ್ಟು ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡಲಾಗುವುದು. ನಿಮ್ಮೆಲ್ಲರ ಅಕೌಂಟ್ಗೆ ಹದಿನಾರನೆಯ ಕಂತಿನ ಎರಡು ಸಾವಿರ ರೂಪಾಯಿ ಒಟ್ಟು ಇಪ್ಪತ್ತೇಳು ಜಿಲ್ಲೆಗಳಿಗೆ ಜಮಾ ಮಾಡಲಾಗುವುದು. ಹೌದು ಗೆಳೆಯರೆ, ಪುಷ್ ಟು ಡೆಬಿಟ್ ಅಂತ ಗೌರ್ಮೆಂಟ್ ವೆಬ್ಸೈಟ್ದಲ್ಲಿ ಬರ್ತಾ ಇರೋದು ನೀವು ಕೂಡ ನೋಡಿರ್ಬೋದು. ಅಂತಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ದಿಂದ, ಕರ್ನಾಟಕದ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ದಿಂದ ಹಣ ಬಿಡುಗಡೆ ಮಾಡಿದ್ದು ಖಚಿತವಾಗಿದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಅಕೌಂಟಿಗೆ ಡಿ ಬಿ ಟಿ ಮುಖಾಂತರ ಹದಿನಾರನೇ ಕಂತಿನ ಎರಡು ಸಾವಿರ ರೂಪಾಯಿ ಜಮಾ ಮಾಡಲಾಗುವುದು. ಹಾಗೂ ಮೂರು ನಾಲ್ಕು ತಿಂಗಳಿಂದ ಅಕ್ಕಿಯ ಬದಲು ಹಣ ಏನು ಜಮಾ ಆಗಿಲ್ಲ ಅಂತ ಏನು ಕೇಳಿ ಬರ್ತಾ ಇದೆ, ಅದು ಕೂಡ ಆದಷ್ಟು ಬೇಗ ಒಂದು ಸುಮಾರು ಎಂಟು ಹತ್ತು ದಿನಗಳಲ್ಲಿ ಅದು ಕೂಡ ಜಮಾ ಮಾಡು ಮಾಡಲಾಗುವುದೆಂದು ಮಾಹಿತಿ ಕೂಡ ಕೂಡ ಬಂದಿದೆ. ಹಾಗಾದರೆ ಯಾವಾಗ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತು ಬಿಡುಗಡೆ ಅನ್ನೋದಾದರೆ ಫ್ರೆಂಡ್ಸ್, ಇದೇ ತಿಂಗಳು ಅಂದರೆ ಜನವರಿ ಹತ್ತು ಹನ್ನೊಂದನೇ ತಾರೀಕು ಒಳಗಾಗಿ ಬಿಡುಗಡೆ ಆಗುತ್ತೆ. ಹಾಗಾದರೆ ಈ rationcard ತಿದ್ದುಪಡಿ ಮಾಡೋದ್ರಿಂದ ಏನಾದರೂ ತೊಂದರೆ ಆಗುತ್ತಾ ಅಂದರೆ ಇಲ್ಲ ಫ್ರೆಂಡ್ಸ್, ಏನೂ ತೊಂದರೆ ಆಗೋದಿಲ್ಲ. ಆದರೆ ತಿದ್ದುಪಡಿ ಮಾಡೋದಕ್ಕೆ ಹೋದರೆ ಕರ್ನಾಟಕ ಒನ್ ಆಗಿರ್ಬೋದು ಅಥವಾ ಗ್ರಾಮ ಒನ್ ಆಗಿರ್ಬೋದು, ಸೈಬರ್ ಒನ್ ಆಗಿರ್ಬೋದು ಅಥವಾ ಸೈಬರ್ ಕೆಫೆ ಆಗಿರ್ಬೋದು, ಸರ್ವರ್ ಇಶ್ಯೂ ಅಂತ ಸ್ವಲ್ಪ ಸಮಯ ಬಿಟ್ಟು ನೀವು ಹೋಗಿ ತಿದ್ದುಪಡಿ ಮಾಡ್ಕೊಳ್ಳಿ. ಎಲ್ಲ ಜಿಲ್ಲೆಗಳಿಗೂ ಕೂಡ ತಿದ್ದುಪಡಿ ಪ್ರಾರಂಭವಾಗಿರುವುದು. ಈ ಒಂದು ಪಡಿತರ ಚೀಟಿ ಏನಂತ rationcard ತಿದ್ದುಪಡಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೂಡ ಈ ಒಂದು ಅಂದರೆ ಸಂಪೂರ್ಣವಾದ ಮಾಹಿತಿ ಅಂದರೆ ಏನು ತಿದ್ದುಪಡಿ ಮಾಡ್ಕೊಳ್ಬೋದು, ಯಾವ್ದು ರೀತಿ ತಿದ್ದುಪಡಿ ಮಾಡ್ಕೊಳ್ಬೋದು, ಯಾವ ದಾಖಲಾತಿಗಳು ಬೇಕು ತಿದ್ದುಪಡಿಗೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿ ಕೂಡ ಮಾಡಿದರೆ. ಇಲ್ಲಿ I button ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ ಮೇಲ್ಗಡೆ. ಆ ಒಂದು I button click ಮಾಡಿದರೆ ಅದು ಕೂಡ ನಿಮಗೆ ಆ ಪೂರ್ಣ ವಿಡಿಯೋಸನ್ನು ನೋಡಿ ನಿಮಗೆ ಪೂರ್ತಿಯಾದಂಥ ಮಾಹಿತಿ ತಿಳಿಯುತ್ತೆ. ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಆ ವಿಡಿಯೋ ಬರಲಿಕ್ಕೆ ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕನ್ನು ಹಾಕಿರ್ತೇನೆ, ಅದನ್ನು ಕೂಡ ನೋಡ್ಬೋದು. ಮತ್ತೊಮ್ಮೆ ಹೇಳ್ತೇನೆ ಫ್ರೆಂಡ್ಸ್, rationcard ತಿದ್ದುಪಡಿ ಮಾಡಿಸೋದ್ರಿಂದ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಜಮಾ ಆಗೋದು, ಜಮಾ ಆಗಲಿಕ್ಕೆ ತೊಂದರೆ ಆಗುತ್ತಂತ ಇಲ್ಲ ಫ್ರೆಂಡ್ಸ್, ಹಾಗೇನೂ ಆಗೋದಿಲ್ಲ. ನೀವು rationcard ತಿದ್ದುಪಡಿ ಮಾಡ್ಕೊಳ್ಳಿ, ಅದರಿಂದ ಯಾವುದೇ ರೀತಿಯಿಂದ ಗೃಹಲಕ್ಷ್ಮಿ ಏನು ಹಣ ಬರ್ತಾ ಇದೆ ಎರಡು ಸಾವಿರ ರೂಪಾಯಿ, ಅದಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗಲ್ಲ. ನೀವು ನಿಶ್ಚಿಂತೆಯಿಂದ ಏನಾದರೂ ತಿದ್ದುಪಡಿ ಇದ್ದರೆ ಅದನ್ನು ನೀವು ತಿದ್ದುಪಡಿ ಮಾಡಿಸ್ಕೊಳ್ಳಿ. ಅದಕ್ಕೆ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೇಟೆಸ್ಟಾಗಿ ಬಂದಿರುವಂಥ ಮಾಹಿತಿ ನಿಮಗೆ ತಿಳಿಸಿದ್ದೇನೆ. ಇದೇ ರೀತಿ ಗೌರ್ಮೆಂಟಿಂದ ಯಾವುದೇ ರೀತಿಯಿಂದ ಯೋಜನೆ ಆಗಿರ್ಬೋದು, ಅಪ್ಡೇಟ್ಸ್ಗಳಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ Sampatmedia ಚಾನಲ್ದಲ್ಲಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿ ಮಾಡ್ತಾ ಇರ್ತೀನಿ. ನೀವು ಕೂಡ ಅದನ್ನು ನೋಡಬಹುದು.
ಫ್ರೆಂಡ್ಸ್, ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಸ್ ನಿಮಗೂ ಕೂಡ ಗೊತ್ತಾಗಬೇಕಂದ್ರೆ ನೀವು ಕೂಡ ಫ್ರೀ ಇರುವ ಟೈಮ್ದಲ್ಲಿ ನನ್ನ YouTube channel Sampath media channel ನೋಡಿ ಅಂತ ಹೇಳ್ತಾ, I hope ಈ ವಿಡಿಯೋಸ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ Sampath Media ಚಾನೆಲ್. ಇಲ್ಲಿವರೆಗೂ ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.